ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಮರಿಯಪ್ಪ ಅಂತ ಸರ್.
ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 11 ವರ್ಷ ಆಡಳಿತ ಮಾಡೋರು, ಏನು ಅನ್ಸುತ್ತೆ ಸರ್?
ನಮ್ಗೆ ಸಂತೋಷ ಅನಿಸ್ತದೆ.
ಕೆಲಸ ಮಾಡಿದಾರ?
ಕೆಲಸ ಮಾಡಿದ್ದಾರೆ ಸರ್, ಇನ್ನೂ ಮಾಡ್ತಾನೇ ಇದ್ದಾರೆ ಸರ್.
ಹಾಂ. ಏನು ಅಲ್ಲ, ಈಗ ಸುಮಾರು ಜನ ಪ್ರಧಾನಮಂತ್ರಿಗಳು ಬಂದು ಹೋದ್ರಲ್ಲ ಅವ್ರಿಗಿಂತ ಮುಂಚೆ, ಸೊ ಅವ್ರಿಗಿಂತ
ಹಾಂ, ಅವ್ರಿಗಿಂತ ಇವ್ರು ಬೆಟರು ಸರ್. ಅವ್ರಿಗಿಂತ ಇವ್ರು 100 ಪಾಲು ಬೆಟರು ಅಂತ ಹೇಳ್ಬೋದು.
ಯಾವ ಕಾರಣದಲ್ಲಿ ಹೇಳ್ತೀರಿ ಈಗ ಇವರು ಯಾವ ಥರ ಭಿನ್ನವಾಗಿದ್ದಾರೆ?
ಕೆಲಸ ಮಾಡಿದಾರಲ್ಲ ಸರ್, ಅದಕ್ಕೋಸ್ಕರ ಆ ಕಾರಣದಿಂದ ಹೇಳ್ತೀವಿ ಅಷ್ಟೇ.
ಅಲ್ಲ, ಇಂದಿರಾ ಗಾಂಧಿ ಅವರು ಮತ್ತೆ ಜವಾಹರ್ಲಾಲ್ ನೆಹರು ಅವರು.
ಇಂದಿರಾ ಗಾಂಧಿ ಬಿಟ್ಬಿಡಿ ಸರ್, ಅವರೆಲ್ಲ ಏನು ಪ್ರಯೋಜನ ಇಲ್ಲ.
ಹಾಂ
ಎಲ್ಲ ಶಾಂತಿ ಶಾಂತಿ ಅಂದ್ಕೊಂಡೇ ಬಂದರು. ಆದರೆ ಇವರು ಆ ಥರ ಅಲ್ಲ, ಕೆಲಸ ಮಾಡಿ ತೋರಿಸಿದ್ದಾರೆ, ಮಾಡ್ತಾರೆ ಅಂತ ನಮ್ಮ ಉದ್ದೇಶ.
ಹಾಂ ಹಾಂ ಅಲ್ಲ, ಸಾಮಾನ್ಯ ಜನರಿಗೆ ಇವರು ರೀಚ್ ಆಗಿದ್ದಾರಾ ಅಂತ?
ಸಾಮಾನ್ಯ ಜನಕ್ಕೂ ರಿಚ್ ಆಗಿದ್ದಾರೆ, ಬೇರೆಯವರು ರಿಚ್ ಆಗಿದ್ದಾರೆ ಸರ್. ಅದ್ರ ಬಗ್ಗೆ ನಾವು ಜಾಸ್ತಿ ಕಮೆಂಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಒಟ್ಟಿನಲ್ಲಿ ಒಳ್ಳೇದಾಗಿದೆ, ದೇಶಕ್ಕೊಂದು ಒಳ್ಳೇದಾಗ್ತಾ ಇದೆ, ಆಗ್ಬೇಕು ಪ್ರಧಾನ.
ಹ್ಞೂ ಹ್ಞೂ ಒಳ್ಳೆ ಪ್ರಧಾನಿಗಳು ಅಂತೀರಾ?
ಹೌದು, ಒಳ್ಳೆ ಪ್ರಧಾನ.
ಅಲ್ಲ, 11 ವರ್ಷ ಆಯಿತು, ವಯಸ್ಸಾಯಿತು, ಸಾಕು ಅಂತಾರ?
ಏನಿಲ್ಲ, ಬರಲಿ ಇನ್ನೇ ನೆಕ್ಸ್ಟ್ ಇನ್ನೂ 5 ವರ್ಷ ಇರಬೇಕು ಸರ್ ಇನ್ನು.
ಹಾಂ, ಕೆಲಸ ಮಾಡ್ತಾರ?
ಹೌದು
ಹಾಂ. ಅಲ್ಲ, ಈಗ ಸಾಮಾನ್ಯ ಈಗ ವರ್ಗದವರು, ಈಗ ನಿಮ್ಮಂಥ ಆಟೋ ಓಡಿಸೋಂಥವ್ರಿಗೆ, ಇಂಥ ಜನಗಳಿಗೆ, ಡ್ರೈವರ್ಗಳಿಗೆ ಅಥವಾ ಕೆಳವರ್ಗದವ್ರಿಗೆ, ಮಿಡ್ಲ್ ಕ್ಲಾಸ್ ಪೀಪಲ್ಗಳಿಗೆ ಇವರಿಂದ ಏನಾದ್ರು ಅನುಕೂಲ ಆಗಿದೆಯಾ?
ಸರ್, ಇವತ್ತವರೆಗೂ ಸೆಂಟ್ರಲಿಂದ ನಮ್ಗೆ ಯಾವ ಥರ ಅನುಕೂಲನೂ ಆಗಿಲ್ಲ.
ಹ್ಞೂ
ಆಟೋ ಡ್ರೈವರ್ಗಳಿಗೆ ಯಾವ ಥರ ಅನುಕೂಲನೂ ಆಗಿಲ್ಲ. ಅದು ಮುಂದಕ್ಕೆ ಮಾಡ್ತಾರೋ ಏನೋ ಅನ್ನೋದು ಅವ್ರ ಬಗ್ಗೆ ನಾವು ಏನು ಹೇಳೋಕೆ ಕಾಮೆಂಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಮಾಡಿದ್ರು ಮಾಡ್ಬೋದು, ಇಲ್ಲದೇನೂ ಇರ್ಬೋದು.
ಹ್ಞೂ ಹ್ಞೂ
ಇವಾಗ 60 ವರ್ಷ ಪಿಂಚಿನ್ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಪಿಂಚಿನ್ ಬರ್ತಾ ಇತ್ತು, ತಿರ್ಗಾ ಸ್ಟಾಪ್ ಆಗಿದೆ, ಬರ್ತಾ ಇತ್ತು, ತಿರ್ಗಾ ಸ್ಟಾಪ್ ಆಗಿದೆ. ಆ ಥರ ಆಗೋಗಿದೆ ಇವಾಗ.
ಹಾಂ ಹಾಂ ಓ ಹಾಂ.
ಯಾತಕ್ಕೆ ಅನ್ನೋದು ಗೊತ್ತಿಲ್ಲ ನಮಗೆ.
ಮತ್ತು ಈಗ ಅಕಸ್ಮಾತ್ ಈಗ ಅವರು ಪ್ರಧಾನಮಂತ್ರಿಗಳಾಗಿದ್ದಾರೆ ಈಗ ನರೇಂದ್ರ ಮೋದಿ ಅವರು, ಅವ್ರನ್ನ ಏನಾದರೂ ಅವರು ಏನಾದರೂ ಬಿಟ್ಟು ಹೋದರೆ ಬೇರೆಯವರು ಆ ಸ್ಥಾನಕ್ಕೆ ಯಾರು ಸೂಕ್ತ?
ಬೇರೆಯವ್ರಿಗೂ ಆಗಲೇ ಆಲ್ರೆಡಿ ರೆಡಿ ಆಗಿದ್ದಾರೆ ಸರ್, ಅವ್ರ ಹೆಸರು ಗೊತ್ತಿಲ್ಲ ನಮಗೆ. ಬರ್ಬೋದು, ಅವರು ಒಳ್ಳೆ ಇದ್ದಂದ್ರೆ ಆಗ್ಬೋದು ಅಂತ ನಮಗೆ.
ಅಲ್ಲ, ರಾಹುಲ್ ಗಾಂಧಿ ಅವರು ಸ್ವಲ್ಪ
ರಾಹುಲ್ ಗಾಂಧಿ ಸರ್, ಕಾಂಗ್ರೆಸ್ ಬಗ್ಗೆ ನನಗೇನೂ ಕೇಳಿಬಿಡಿ ದಯವಿಟ್ಟು, ಯಾಕೆಂದರೆ ಬೇಜಾರಾಗ್ಬಿಟ್ಟಿದೆ. ನೆಹರೂ ಕಾಲದಿಂದನೂ ನೋಡ್ತಾ ಇದ್ದೀವಿ, ಕಾಂಗ್ರೆಸ್ಸು ಬರೋದೇ ಬೇಡ ಸರ್ ಅಂತ ನಮ್ಮ ಅನುಕೂಲ.
ಯಾಕೆ ಅಷ್ಟೊಂದು ಇದಾಗ್ಬಿಟ್ಟಿದ್ರೆ ಯಾಕೆ?
ಹೌದು ಸರ್, ವರಷ್ಟು ಸರ್, ವರಷ್ಟು.
ಹಾಂ ಹಾಂ
ನೋಡಿ, ಇವಾಗ ಕಾಂಗ್ರೆಸ್ ಬಂತು ಕರ್ನಾಟಕದಲ್ಲಿ, ಬಸ್ ಫ್ರೀ ಮಾಡುವಂಥ ಜನಗಳು ಕೇಳಿರಲಿಲ್ಲ, ಹೌದೇ? ಅಕ್ಕಿ ಫ್ರೀ ಮಾಡಿ ಅಂತ ಜನಗಳು ಕೇಳಿರಲಿಲ್ಲ, 2000 ರೂಪಾಯಿ ಕೊಡಿ ಅಂತ ಹೆಂಗಸರು ಕೇಳಿರಲಿಲ್ಲ. ಇವ್ರು ಯಾತಕ್ಕೆ ಕೊಟ್ಟರು? ಸುಮ್ಮನೆ ಜನಗಳ ಮೇಲೆ ಹೊರೆ ಹೊರಿಸಿದ್ದಾರೆ. ಇವಾಗ ಎಷ್ಟೋ ಕೋಟಿ ರೂಪಾಯಿ ಸಾಲ ರೆಕಾರ್ಡ್ ಆಗಿದೆ ಇವಾಗ.
ಹ್ಞೂ ಹೌದು,
ಯಾವುದು ಕರ್ನಾಟಕದಲ್ಲಿ, ಕರ್ನಾಟಕ ಗೌರ್ಮೆಂಟ್ನಲ್ಲಿ ರೆಕಾರ್ಡ್ ಆಗ್ಬಿಟ್ಟಿದೆ ಸಾಲ ಮಾಡಿರೋದ್ರಲ್ಲಿ.
ಸಾಲ ಮಾಡಿದ್ರಲ್ಲಿ ಇವರೇ ಹೆಚ್ಚು ಅಂತ.
ಮಾಡಿದ್ರೆ ಹೌದು ಹೌದು, ಅದಂತೂ 100ಕ್ಕೆ 100% ನಿಜ ಸರ್.
ಹಾಂ
ಇವ್ರು ಯಾರು ಕೇಳಿದವರು ಮಾಡಬೇಕು, ವಯಸ್ಸಾದವ್ರಿಗೆ, ಓದೋ ಹುಡುಗರುಗಳಿಗೆ ಫ್ರೀ ಮಾಡಿದ್ರೆ ಅದು ಒಪ್ಕೋಬೇಕಾಯ್ತು.
ಹ್ಞೂ ಹಾಂ ಹೌದು
ಇವ್ರು ಯಾರ್ಯಾರಿಗೋ ಮಾಡ್ಬಿಟ್ಟು ಇವಾಗ ರೈತರಿಗಾಗಿ ಏನು ಕೊಟ್ಟಿದ್ದಾರೆ? ಏನೂ ಕೊಟ್ಟಿಲ್ಲ.
ಹಾಂ
ಅವ್ರನ್ನೇ ಹೊಡ್ಕೊಂಡು ತಿಂತೋಗ್ತಾ ಇದ್ದಾರೆ. ಅದಕ್ಕೆ ಬೇಡ ನಮಗೆ, ಕಾಂಗ್ರೆಸ್ಸೇ ಬೇಡ
ಹಾಂ ಹಾಂ ಅಲ್ಲ, ಗ್ಯಾರಂಟಿಗಳು 2-2 ಸಾವಿರ ರೂಪಾಯಿ ಕೊಟ್ಟರು ಮತ್ತೆ ಇದೆಲ್ಲ ಅನುಕೂಲ ಆಗೋದು.
ಸರ್. ಗ್ಯಾರಂಟಿ ಏನು ಗ್ಯಾರಂಟಿ? 100ಕ್ಕೆ 100% ಅದು ಸುಳ್ಳು ಸರ್. ಅದು ಕರೆಕ್ಟಾಗಿ ಯಾರಿಗೂ ಕೊಟ್ಟಿಲ್ಲ, ಎಲ್ಲೆಲ್ಲೋ ಒಬ್ಬೊಬ್ಬರು ಕೊಟ್ಟಿದ್ದಾರೆ.
ಹಾಂ
ನೋಡಿ, ನಮಗೆ ಪಿಂಚಿನ್ ಬರ್ತಾಯಿತ್ತು, ಪಿಂಚಿನ್ 4-3 ತಿಂಗಳಿಂದ ಬಂದಿಲ್ಲ. ಏನು ಮಾಡೋದು?
ಏನು 60-78 ವರ್ಷ ಆಗೋಗ್ಬಿಡ್ತು ನನಗೆ.
ಹೌದು.
ಪಿಂಚಿನ್ ಬರ್ತಾಯಿತ್ತು, ಇಲ್ಲ ಬರ್ತಾ ಇಲ್ಲ.
ಹ್ಞೂ
ಸೆಂಟ್ರಲಿಂದ ಕೊಡೋದು ಇವ್ರ ಕಡೆ ಕಟ್ ಮಾಡ್ತಾ ಇದ್ದಾರೆ, ಯಾತಕ್ಕೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದು ಅವ್ರು ತಿಳ್ಕೊಬೇಕು
ಹಾಂ ಹಾಂ. ಮತ್ತೆ ಈಗ ಇವರು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರು ಬಂದಾಗ ಸ್ವಲ್ಪ ಅವರು ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ.
ಸರ್. ಮುಂಚೆ ಸಿದ್ದರಾಮಯ್ಯ ಅಲ್ಲ ಸರ್, ಹೇಳ್ತೀನಲ್ಲ, ಮುಂಚೆ ಸಿದ್ದರಾಮಯ್ಯ ಅಲ್ಲ, ಇವಾಗ ಸಿದ್ದರಾಮಯ್ಯನೇ ಬೇರೆ.
ಹಾಂ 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 ಹಾಂ
ಅವ್ರೇನೇ ಇದ್ರು ಮುಸ್ಲಿಮ್ಸ್ ಬಗ್ಗೆ ಅವ್ರಿಗೆ ಸ್ವಲ್ಪ ಕಾಳಜಿ ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ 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 ಹಾಂ.
ಮಾಡ್ಕೊಂಡು ಹೋಗ್ಲಿ ಬಿಡಿ, ನಾವೇನು ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡೋದು ಸರಿಗಿಲ್ಲ. ಅವ್ರವ್ರ ಇಷ್ಟ ಬಂದಂಗೆ ಅವ್ರು ಮಾಡ್ತಾ ಇದ್ದಾರೆ, ಮಾಡ್ಕೊಂಡು ಹೋಗ್ಲಿ. ನಾವು ಅದ್ರ ಬಗ್ಗೆ ನಾವು ಜಾಸ್ತಿ ಚರ್ಚೆ ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಒಟ್ಟು ಹೇಳ್ಬೇಕು ಅಂತ ಹೇಳಿದ್ರೆ ಹಿಂದೆ ಸಿದ್ದರಾಮಯ್ಯನಿಗೂ ಈಗಿನ ಸಿದ್ದರಾಮಯ್ಯನಿಗೂ 100 ಪಾಲು ಹೆಚ್ಚು ಕಡಿಮೆ ಇದೆ.
ಹ್ಞೂ ಹ್ಞೂ. ಹಾಂ ಹಾಂ. ಮೊದಲು ಕಳೆದ ಬಾರಿ ಚೆನ್ನಾಗಿದ್ರು ಅಂತ.
ಚೆನ್ನಾಗಿತ್ತು, ಯಾಕೆಂದರೆ 7-8 ಕೋಟಿ ಇದು ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಅವರು ಹಣಕಾಸು ಮಂತ್ರಿ ಆಗಿದ್ದಾನೆ, ಕೆಲಸ ಇದು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಅವರು ಬಜೆಟ್ ಎಲ್ಲ ಸುಮಾರು ಸರಿ ಅವರು ಮಂಡಿಸಿದ್ದಾರೆ.
ಇಲ್ಲ ಬಡ್ಜೆಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಆ ಇದು ಇವಾಗ ಇಲ್ಲ.
ಹಾಂ ಹಾಂ ಹಾಂ.
ಇವಾಗ ಏನೇ ಇದ್ರೆ ಜನಗಳ ಹತ್ರ ಕೆರ್ಕೋತಾ ಇದ್ದಾರೆ ಹೊರತು ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ. ಅಂದರೆ ಈಗ ಕರ್ನಾಟಕಕ್ಕೆ ಯಾರು ಒಳ್ಳೆ ಮುಖ್ಯಮಂತ್ರಿ ಅಂದರೆ ಯಾರು ಆಗ್ಬೋದು? ಯಾರು ಬಂದರೆ ಸೂಕ್ತ ಅಂತ?
ಇವಾಗಲೇ ಹೇಳೋಕ್ಕಾಗಲ್ಲ ಸರ್ ಅದನ್ನು.
ಹ್ಞೂ.
ಬಟ್ ಅಲ್ಲಿ BJP ಬಂದರೆ ಅಲ್ಲಲ್ಲ ಇದ್ದಾರೆ, ಇಲ್ಲ ಅಂತ ಅಲ್ಲ.
ಅಂತ ಮುಖಗಳು ಯಾರು ಕಾಣಿಸ್ತಾ ಇಲ್ವಾ? ಹಾಂ.
ಬಟ್ BJP ಬರಬೇಕು. BJPಲಿ ಯಾರಿದ್ದಾರೆ ಅದನ್ನು ಅವ್ರ ಮುಖ್ಯಮಂತ್ರಿ
ಅಲ್ಲ, BJP dummy ಅಂತಾರಲ್ಲ ಕರ್ನಾಟಕದಲ್ಲಿ.
ಸರ್, ಅವ್ರು ಜನಗಳು ಹೇಳ್ಕೊಳ್ಳೋಕ್ಕೆ ಇರುತ್ತೆ. ನಮ್ಮ ಅನಿಸಿಕೆಗೆ ನಾವು ಹೇಳ್ತಾ ಇದ್ದೀವಿ.
ಹಾಂ.
ಜನಗಳು ಬೇಕಾದಂಗೆ ಹೇಳ್ಕೋಬೋದು,
ಅಲ್ಲ, ಕೇಂದ್ರದಲ್ಲಿ ಓಕೆ, ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಸ್ಟ್ರಾಂಗ್ ಆಗಿದ್ದಾರಪ್ಪ, BJP ಇಲ್ಲಿ ಸರಿಯಾಗಿ ಸ್ಟ್ರಾಂಗ್ ಇಲ್ಲ ಸ್ಟೇಟಲ್ಲಿ ಅಂತಾರೆ.
ಮಾಡ್ತಾರೆ ಸರ್. ಮುಂದಕ್ಕೆ ಅವ್ರು ಏನೇನು ಮಾಡ್ಕೋಬೇಕು ಒಳಗಡೆನೇ ಎಲ್ಲ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ,
ಹಾಂ ಹಾಂ ಹಾಂ. ಅಂದ್ರೆ ಈ ಗ್ಯಾರಂಟಿಗಳಿಂದ ಏನು ಪ್ರಯೋಜನ ಇಲ್ಲ ಅಂತಂದ್ರ?
ಏನೂ ಇಲ್ಲ ಸರ್. ನೋಡಿ ಇವಾಗ ಗ್ಯಾರಂಟಿಗಳು ನಮಗೆ ಆಟೋ ಡ್ರೈವರ್ಗಳಿಗೆ ಮಣ್ಣು ಮುಕ್ಕಿಸ್ತಾ ಇದ್ದಾರೆ ಇವಾಗ.
ಹಾಂ ಹಾಂ
ಎಲ್ಲ ಫ್ರೀ ಬಸ್ ಮಾಡ್ಬಿಟ್ಟು ಇವಾಗ ಯಾವ ಜನಗಳು ಹತ್ತುತ್ತಾರೆ ಇಲ್ಲ. ಇವಾಗ ಏನು ಮಾಡ್ತೀರಾ ಇವಾಗ?
ಹಾಂ. ಹೌದೌದು.
ದಿವಸ ದಿವಸ ಪ್ರತಿದಿನನೂ 30ರಿಂದ 40 ಗಾಡಿ ಹೊಸ ಹೊಸ ಗಾಡಿಗಳು ಕೊಡ್ತಾ ಇದ್ದಾರೆ.
ಹಾಂ. ಹ್ಞೂ.
ಏನಕ್ಕೆ ಮೈಸೂರಿಗೆ ಅಷ್ಟೊಂದು ಗಾಡಿಗಳು? 1 ಲಕ್ಷ ಗಾಡಿ ದಾಟ್ಬಿಟ್ಟಿದೆ ಆಟೋ ರಿಕ್ಷಾ.
ಹೌದೌದು.
ಪ್ರಯೋಜನ ಏನು ಬಂತು? ಜನಗಳ ಜನಸಂಖ್ಯೆನೂ ಜಾಸ್ತಿ ಜಾಸ್ತಿ ಇಲ್ಲ, ವೆಹಿಕಲ್ಗಳೇ ಜಾಸ್ತಿ ಇದ್ದರೆ ಬರೀ ವೆಹಿಕಲ್ಗಳು ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತೆ ಸರ್.
ಹಾಂ.
ಬಾಡಿಗೆನೇ ಇಲ್ಲ ನಮಗೆ.
ಹ್ಞೂ
ದಿವಸ ನಾವು 1,000 ರೂಪಾಯಿ 1,500 ರೂಪಾಯಿ ಬಾಡಿಗೆ ಹೊಡಿತೀವಿ. ಇವತ್ತು 400 ರೂಪಾಯಿ ಬಾಡಿಗೆ ಹೊಡಿಯೋಕ್ಕಾಗ್ತಲ್ಲ.
ಹ್ಞೂ.
ಬೆಳಿಗ್ಗೆ ಸಂಜೆವರೆಗೂ 400 ರೂಪಾಯಿ ಬಾಡಿಗೆ ಹೊಡಿಯೋಕ್ಕಾಗ್ತಲ್ಲ ಸರ್.
ಹೌದೌದು.
ನಮ್ಮ ಗ್ಯಾಸ್ ಖರ್ಚೇನು, ಮನೆ ಖರ್ಚೇನು, ನಮ್ಮ ಖರ್ಚೇನು, ಗಾಡಿ ಖರ್ಚೇನು, ಇನ್ಸೂರೆನ್ಸ್ ಕಟ್ಟಬೇಕು, ಇನ್ಸೂರೆನ್ಸ್ ಕಟ್ಟೋದು ರೇಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ. ಎಲ್ಲ ಬೆಲೆಗಳು ಮಾತ್ರ ರೇಟು. ಹಾಂ, ಹೌದೌದು.
ಕೇಳಿದ್ರೆ ಎಲ್ಲ ಇಳಿಸಿದ್ದೀವಿ ಇಳಿಸಿದ್ದೀವಿ ಅಂತಾರೆ, ಏನೂ ಇಳಿಸಿಲ್ಲ.